ಇಲ್ಲಿ ನೋಡಿ, ನಾನಿಲ್ಲಿ ಆಲೂಗಡ್ಡೆ ಮತ್ತು ಬಟಾಣಿ ಎರಡೂ ಬೇಯಿಸ್ಕೊಂಡು ಈ ಥರ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ವಿಡಿಯೋ ಮಾಡ್ತೀನಿ ಅಂತ ಐಡಿಯಾ ನಂದು ಇರಲಿಲ್ಲ, ಆದರೆ ನಾನು ಮಾಡ್ತಾ ಇರೋದ್ರಲ್ಲಿ ತುಂಬ ಸುಲಭವಾಗಿ ಟೇಸ್ಟಿಯಾದ ಒಂದು ರೆಸಿಪಿನ ರೆಡಿ ಆಗ್ತಾಯಿದೆ. ಹಾಗಾಗಿ ನಿಮಗೂ ಕೂಡ ಈ ಥರ ಸುಲಭವಾದ ರೆಸಿಪಿನ ಹೇಳಬೇಕು ಅನ್ನಿಸ್ತು, ಅದಕ್ಕಾಗಿ ನಾನು ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗ ಇದು ಒಣಖಾರ ಹಾಕ್ಕೊಂಡಿದ್ದೀನಿ, ಅಂದರೆ ಮೆಣಸಿನ ಪೌಡ್ರ್ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ 1 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದು ಹಸಿ ಬಟಾಣಿ ಮತ್ತು ಆಲೂಗಡ್ಡೆನ ಬೇಯಿಸಿ ಈ ಥರ ಮೆತ್ತಗೆ ಕಿವುಚಿ ಇಟ್ಕೊಂಡಿದ್ದೀನಿ ನಾನು. ಇಲ್ಲಿ ನೋಡಿ, ಇದನ್ನು ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೇನಿಲ್ಲ, 2 ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ, ಅಜ್ವೇನ 1 ಸ್ಪೂನು, ಜೀರಿಗೆ 1 ಸ್ಪೂನು ಹಾಕಿದ್ದೀನಿ. ಈ ಥರ ಪೇಸ್ಟ್ ಮಾಡ್ಕೋಬೇಕು, ತುಂಬ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು, ಈ ಥರ ಸಣ್ಣ ಪೇಸ್ಟ್ ಆಗಬೇಕು. ಆಮೇಲೆ ಇಲ್ಲಿ ಪಾನಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆವಾಗಲೇ ಹೇಳ್ದಂಗೆ ನನಗೆ ವಿಡಿಯೋ ಮಾಡೋ ಐಡಿಯಾ ಇರಲಿಲ್ಲ, ಅದಕ್ಕೆ ಮುಂಚಿತವಾಗಿ ರೆಡಿ ಮಾಡಿದೆ. ಪಾನಿ ಅಂತೂ ಸೂಪರಾಗಿ ಬಂದಿದೆ. ಇದಕ್ಕೆ ಹುಣಸೆ ಹುಳಿ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಅರ್ಧ ಸ್ಪೂನಷ್ಟು ಒಣ ಖಾರ ಹಾಕಿದ್ದೀನಿ, ಅಂದರೆ ಮೆಣಸಿನ ಪೌಡ್ರು, ಮತ್ತು ಸ್ವಲ್ಪ ಉಪ್ಪು ಹಾಕಿದ್ದೀನಿ ರುಚಿಗೆ ತಕ್ಕಷ್ಟು. ಇದೇನು ಪೇಸ್ಟ್ ಮಾಡ್ಕೊಂಡಿದ್ದೀನಲ್ಲ, ಇದೇ ಪೇಸ್ಟು ಇದರಲ್ಲಿ ಹಾಕಿದ್ದೀನಿ. ಹಾಗಾಗಿ ನೋಡಿ, ತುಂಬ ಟೇಸ್ಟಾದ ಪಾನಿನೂ ರೆಡಿಯಾಗಿದೆ. ಇದಕ್ಕೆ ನಾನು ಅಂಗಡಿಯಿಂದ ಯಾವ ಮಸಾಲಾನೂ ಕೂಡ ನಾನು ಆ್ಯಡ್ ಮಾಡಿಲ್ಲ, ಇದಕ್ಕೆ ಹಾಕಿಲ್ಲ. ತುಂಬ ಚೆನ್ನಾಗಿ ಬಂದಿದೆ. ನೀವು ಅಂಗಡಿಯಲ್ಲೆಲ್ಲ ತಿಂತಿರಲ್ಲ ರೋಡ್ ಸೈಡು, ಅದಕ್ಕಿಂತ ಸೂಪರಾಗೇ ಬಂದಿದೆ ಇದು. ಹಾಗಾಗಿ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಸತಿ ನೀವು ಈ ಥರ ಟ್ರೈ ಮಾಡಿ. ಇದಕ್ಕೆ ಬೇಕಾಗಿರೋದು ಏನೂ ಇಲ್ಲ, ಆಲೂಗಡ್ಡೆ, ಹಸಿ ಬಟಾಣಿ ಮತ್ತು ಮೆಣಸಿನ ಪುಡಿ. ಇದಕ್ಕೆ ಹಾಕಿರೋದು ಹಸಿ ಕೊತ್ತಂಬರಿ ಮತ್ತು ಹಸಿ ಮೆಣಸಿನ್ಕಾಯಿ 2 ಮತ್ತು ಜೀರಿಗೆ ಮತ್ತು ಅಜ್ವೇನು ಅಷ್ಟೇ. ಅದರಲ್ಲೇ ಟೇಸ್ಟು ಸೂಪರಾಗಿರುತ್ತೆ. ಅಂಗಡಿಯಿಂದ ಯಾವುದ್ಯಾವುದೋ ಪೌಡ್ರ್ ತೊಗೊಂಬಂದು ಕೆಮಿಕಲ್ ಆಗಿ ತಿನ್ನೋದಕ್ಕಿಂತ ಈ ಥರ ಮನೆಯಲ್ಲೇ ಟೇಸ್ಟಿಯಾದ ರುಚಿಕರವಾದ ಈ ಥರ ನಾವು ಮಾಡಿಕೊಂಡು ಆರೋಗ್ಯಕ್ಕೆ ಒಳ್ಳೆಯದು, ಈ ಥರ ಮಾಡಿಕೊಂಡು ತಿನ್ಬೋದು. ನೋಡಿ, ಇಷ್ಟೇ ಸುಲಭವಾಗಿ ಪಾನಿಪುರಿನ ಮಾಡೋದು. ನೀವು ಮನೇಲಿ ಕೂಡ ಪಾನಿಪುರಿ ಮಾಡ್ಕೋಬೋದು. ಈ ಥರ ಪ್ಯಾಕೆಟು ಸಿಗ್ತವೆ. ಈ ಥರ ಪ್ಯಾಕೆಟ್ ಕೂಡ ನೀವು ತೊಗೊಂಬಂದು ಎಣ್ಣೆಲಿ ಹಾಕಿ ಕರಿಬೋದು. ನೋಡಿ, ರೋಡ್ ಸೈಡಲ್ಲೆಲ್ಲ ತಿಂತೀವಿ, ಯಾವ ಥರ ಪಾನಿ ಮಾಡಿರ್ತಾರೋ ಗೊತ್ತಿಲ್ಲ, ಅವರು ಎಲ್ಲೆಲ್ಲ ಕೈ ಹಾಕಿಬಿಟ್ಟು ಪಾನಿ ಎಲ್ಲ ಮಾಡಿ ಕೊಡ್ತಾರೆ, ಪಾನಿಪುರಿ ಚೆನ್ನಾಗಿರಲ್ಲ. ಈ ಥರ ಮನೆಯಲ್ಲಿ ತುಂಬ ಸುಲಭವಾಗಿ ಮಾಡ್ಕೋಬೋದು ನೀವು. ಇದಕ್ಕೆ ನೀವು ಬೇಕಂದರೆ ಬೆಲ್ಲ ಹಾಕ್ಕೋಬೋದು, ನಾನು ಬೆಲ್ಲ ಹಾಕಿಲ್ಲ, ಹಾಗೆ ಟೇಸ್ಟ್ ಸೂಪರಾಗಿತ್ತು. ಅದಕ್ಕೆ ನಾನು ಇದೊಂದು ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾದ ರೆಸಿಪಿ ಇದು. ನಾನು ಹಾಗೆ ಇಲ್ಲಿ ಎಣ್ಣೆನ ಕಾಯಕ್ಕಿಟ್ಟಿದ್ದೀನಿ. ಇದಕ್ಕೆ ಇವಾಗ ಪೂರಿ ಹಾಕಿ ಬಿಸಿ ಮಾಡ್ಕೊಂಡ್ರೆ ಪಾನಿಪುರಿ ರೆಡಿ ಆಗುತ್ತೆ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ದಯವಿಟ್ಟು ಅಂಗಡಿಯಿಂದ ಯಾವುದೇ ಪೌಡ್ರ್ ಆಗಲಿ ಈ ಥರ ತೊಗೊಂಬಂದು ರೆಡಿ ಮಾಡ್ಕೋಬೇಡಿ. ಇದೇ ಥರ ಮನೆಯಲ್ಲೇ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಟೇಸ್ಟ್ ಆಗಿದೆ. ನೀವು ಅಷ್ಟೇ ಸುಲಭವಾಗಿ ಮಾಡ್ಕೋಬೋದು. ನೀವು ರೋಡ್ ಸೈಡ್ ಕೂಡ ನೀವು ಇನ್ನು ಮುಂದಕ್ಕೆ ಈ ಥರ ಮಾಡ್ಕೊಂಡು ತಿಂದರೆ ಯಾವತ್ತೂ ರೋಡ್ ಸೈಡ್ ಕೂಡ ನೀವು ತಿನ್ನೋಕ್ಕೆ ಹೋಗಲ್ಲ, ಅಷ್ಟು ಟೇಸ್ಟ್ ಆಗುತ್ತೆ ಇದು. ತುಂಬ ಸುಲಭದ ರೆಸಿಪಿ ಇಷ್ಟೇ ನೋಡಿ. ಇದಕ್ಕೆ ಪಾನಿಪುರಿ ರೆಡಿ ಮಾಡೋಕ್ಕೆ ಒಂದ್ಸತಿ ಟ್ರೈ ಮಾಡಿ. ಹುಣಸೆ ಹಣ್ಣನ್ನ ನೆನೆಸ್ಬಿಟ್ಟು ನೀಟಾಗಿ ಅದನ್ನು ಸೋಸ್ಕೊಂಬಿಡಿ. ರಸನ ಸೋಸ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಒಣಖಾರ ಹಾಕ್ಕೊಳ್ಳಿ, ಮೆಣಸಿನ ಪುಡಿನ ಹಾಕ್ಕೊಂಡು ಆಮೇಲೆ ನಾವು ಈ ಥರ ಮಾಡ್ಕೊಂಡಿರೋಂಥ ಪೇಸ್ಟು ಇದ್ರ ಒಳಗಡೆ ಮಿಕ್ಸ್ ಮಾಡಿಕೊಂಡ್ರೆ ಈ ಥರ ಪಾನಿ ರೆಡಿ ಆಗುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ ಹೇಳಿ ಯಾವ ಥರ ಬಂದಿದೆ ಅಂತ. ಖಂಡಿತ ಹೇಳ್ತೀರಾ ತುಂಬ ಚೆನ್ನಾಗಿ ಬಂದಿದೆ ಅಂತ. ಇದು ರೋಡ್ ಸೈಡ್ಕಿನ್ನ ನಾನು ಇವಾಗ ಟೇಸ್ಟ್ ಮಾಡಿ ನೋಡಿದ್ದೀನಿ, ರೋಡ್ ಸೈಡ್ಕಿನ್ನ ತುಂಬ ಟೇಸ್ಟ್ ಆಗಿದೆ. ಅದಕ್ಕೆ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಹೇಳ್ಬೇಕಂದ್ರೆ ನನಗೆ ಈ ವಿಡಿಯೋ ಮಾಡೋ ಐಡಿಯಾನೇ ಇರಲಿಲ್ಲ. ಪಾನಿ ನೋಡಿದ ಮೇಲೆ ತುಂಬ ಚೆನ್ನಾಗಿ ಬಂದಿದೆ, ಯಾಕೆ ಹೆಲ್ಪ್ ಆಗುತ್ತೆ ಇನ್ನೊಬ್ರಿಗೂ ಕೂಡ ಅಂತ ನಾನು ಈ ವಿಡಿಯೋನ ಮಾಡಿ ಹೇಳ್ತಾ ಇದ್ದೀನಿ. ಇವಾಗ ಎಣ್ಣೆ ಕಾದಿದೆ, ಪೂರಿನ ಹಾಕಿ ರೆಡಿ ಮಾಡೋಣ. ಹಾಗೆ ಇಲ್ಲಿ ಇಟ್ಕೊಂಡಿರೋಂಥ ಆಲೂಗಡ್ಡೆನ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಮೆಣಸಿನ ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ಹಾಕ್ಕೊಳ್ಳಿ. ಪಾನಿ ಒಳಗಡೆ ಖಾರ ಹಾಕಿರ್ತೀವಲ್ಲ, ಹಾಗಾಗಿ ಮೆಣಸಿನ ಪೌಡ್ರ್ ಕೂಡ ಇದರಲ್ಲಿ ಸ್ವಲ್ಪ ಹಾಕ್ಕೊಂಬಿಡಿ. ಈರುಳ್ಳಿ ಬೇಕಂದರೆ ನೀವು ಮೇಲ್ ಕೂಡ ಹಾಕ್ಕೋಬೋದು. ನಾನು ಇದರಲ್ಲೇ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಇದರಲ್ಲೇ ಹಾಕ್ಕೊಂಡು ಈರುಳ್ಳಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಮತ್ತೆ ಒಂದು ಕೆಲಸ ಈಸಿ ಐತೆ ಅಂದ್ಕೋಬೇಕು. ಯಾಕಂದರೆ ಮತ್ತೆ ಒಂದು ಸತಿ ಆಲೂಗಡ್ಡೆ ಪೇಸ್ಟ್ ಎಲ್ಲ ತುಂಬಿ ಮತ್ತೆ ಆಮೇಲೆ ಈರುಳ್ಳಿ ಹಾಕೋದೆಲ್ಲ ಬೇಡ. ಈ ಥರ ಮಿಕ್ಸ್ ಮಾಡ್ಕೊಂಬಿಟ್ರೆ ತುಂಬ ಸುಲಭವಾಗಿಯೂ ಆಗುತ್ತೆ, ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಹಾಗಾಗಿ ನಾನು ಇದರಲ್ಲೇ ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ಪೂನಲ್ಲಿ ಕೂಡ ಮಿಕ್ಸ್ ಮಾಡ್ಕೊಳ್ಳಿ, ಕೈಯಲ್ಲಿ ಕೂಡ ಮಾಡ್ಕೊಳ್ಳಿ. ಕೈಯಲ್ಲಿ ಮಾಡಿಕೊಂಡ್ರೆ ಸ್ವಲ್ಪ ನೀಟಾಗಿ ಚೆನ್ನಾಗಿ ಬರುತ್ತೆ ಅಂತ ನೋಡಿ. ಈ ಥರ ಮಾಡ್ಕೋಬೇಕು. ಇವಾಗ ನಾನು ಎತ್ತಿಟ್ಕೊಂಡಿರೋಂಥ ನೋಡಿ ಈ ಪೇಸ್ಟ್ ಕೂಡ ಇದರಲ್ಲೇ ಹಾಕ್ತಾಯಿದ್ದೀನಿ. ಅದರಿಂದನೇ ಇವಾಗ ನಮ್ಗೆ ಪಾನಿಗಾಗಲಿ ಈ ಆಲೂಗಡ್ಡೆ ಪೇಸ್ಟ್ಗಾಗಲಿ ಟೇಸ್ಟ್ ಬರೋದಂದರೆ ನಾವು ಇದು ಪೇಸ್ಟ್ ಏನು ಮಾಡ್ಕೊ ಇಟ್ಕೊಂಡಿದ್ವಲ್ಲ ಗ್ರೀನು, ಅದರಿಂದನೇ ಆ ರುಚಿ ಕೊಡೋದು. ಹಾಗಾಗಿ ನೀವು ಅದನ್ನು ಮಾತ್ರ ಸೂಪರಾಗಿ ಅದರಲ್ಲಿ ನಿಮ್ಗೆ ಟೇಸ್ಟ್ ಸಿಗುತ್ತೆ. ಅದನ್ನು ನೀಟಾಗೆ ಮಾಡ್ಕೊಂಬಿಡಿ, ಏನಿಲ್ಲ. 2 ಹಸಿಮೆಣ್ಸಿನ್ಕಾಯಿ ಮತ್ತು ಹಸಿ ಕೊತ್ತಂಬರಿ, 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಅಜ್ವೇನು, ರುಚಿಗೆ ಒಂಚೂರು ಉಪ್ಪು ಹಾಕೋದು. ಮೆಣಸಿನ್ಕಾಯಿಗೆ ಕಲರ್ ಚೇಂಜ್ ಆಗುತ್ತೆ ಉಪ್ಪು ಹಾಕಿಲ್ಲ ಅಂದರೆ ಕುಟ್ಟೋ ಟೈಮಲ್ಲಿ. ಹಾಗಾಗಿ ನೀವು ಮಿಕ್ಸಿ ಮಾಡ್ಕೊಳ್ಳಿಲ್ಲ, ಕಲ್ಲಲ್ಲಿ ಕುಟ್ಟಿ. ನಾನು ಕಲ್ಲಲ್ಲೇ ಕುಟ್ಟಿದ್ದೀನಿ. ಈ ಥರ ಕುಟ್ಕೊಂಡು ನೀವು ಮಾಡ್ಕೊಂಬಿಟ್ರೆ ನೋಡಿ ಸೂಪರಾದ ಪಾನಿಪುರಿಗೆ ನಿಮಗೆ ಎಲ್ಲನೂ ರೆಡಿ ಆಗುತ್ತೆ ಮಸಾಲ. ಈ ಥರ ನೀಟಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಂಬಿಡಿ. ಇವಾಗ ನೋಡಿ ಬಟಾಣಿ, ಆಲೂಗಡ್ಡೆ, ಈರುಳ್ಳಿ ಎಲ್ಲ ಇದರಲ್ಲಿ ಮಿಕ್ಸ್ ಆಯಿತು. ನೀವು ಕೂಡ ಮಾಡಿಬಿಟ್ಟು ಹೇಳ್ತೀರಾ ಸೂಪರಾಗಿ ಬಂದಿದೆ ಅಂತ. ಬನ್ನಿ ಇವಾಗ ಪೂರಿನ ರೆಡಿ ಮಾಡೋಣ. ನೋಡಿ, ಎಣ್ಣೆನ ಜಾಸ್ತಿ ಕಾಯಿಸ್ಕೋಬಾರ್ದು, ಸ್ವಲ್ಪ ಎಣ್ಣೆ ಕಾಯಿಸ್ಕೊಂಡು ಈ ಥರ ಬಿಟ್ಕೊಂಬಿಟ್ರೆ ಪೂರಿ ರೆಡಿ ಆಗುತ್ತೆ. ನಿಮಗೆ ಇಲ್ಲ ನಮ್ಗೆ ಅಂಗಡಿ ಪೂರಿ ಬೇಡ ಅಂದರೆ ನೀವು ಮನೆಯಲ್ಲೇ ಮಾಡ್ಕೋಬೋದು. ಸ್ವಲ್ಪ ಮೈದಾ ಹಿಟ್ಟು, ಸ್ವಲ್ಪ ಚಿರಟಿ ರವೆನ ಮಿಕ್ಸ್ ಮಾಡಿಕೊಂಡು ಪೂರಿ ಹೆಂಗೆ ಮಾಡ್ತೀರೋ ಹಾಗೆ ಲಟ್ಟಿಸ್ಕೋಬೋದು. ನೀವು ಆ ಥರ ಲೇಟ್ ಆಗುತ್ತೆ ಅಂದರೆ ಚಪಾತಿ ಥರ ದೊಡ್ಡದಾಗಿ ಲಟ್ಟಿಸಿ ನೀವು ಒಂದು ಯಾವುದಾದ್ರೂ ಮುಚ್ಚಳ ತೊಗೊಂಡು ಅದರಿಂದ ಕಟ್ ಮಾಡಿಕೊಂಡು ಕೂಡ ನಿಮಗೆ ಪೂರಿನ ರೆಡಿ ಆಗುತ್ತೆ. ತುಂಬ ಸುಲಭ ಪಾನಿಪುರಿ ಮಾಡೋದು ಮನೆಯಲ್ಲೇ. ನೋಡಿ ಈ ಥರ ಬರ್ತವೆ.
ನೋಡಿ, ನಿಮಗೆ ಈ ಥರ ಪಾನಿಪುರಿ ರೆಡಿಯಾಗುತ್ತೆ. ನೋಡಿ, ಪೂರಿ ತುಂಬ ಚೆನ್ನಾಗಿ ಬಂದಿದ್ದಾವೆ. ನೋಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ಥರ ಮಾಡಿ, ಆವಾಗ ನೀಟಾಗಿ ಎಲ್ಲ ಕಡೆ ಉಬ್ಬಿ ಬರ್ತವೆ. ನೋಡಿದ್ರಲ್ಲ ಪಾನಿಪುರಿ ಯಾವ ಥರ ರೆಡಿ ಮಾಡೋದಂತ. ನಿಮ್ಗೆ ಒಂದು ಸತಿ ನಾನು ಅದನ್ನು ತೋರಿಸ್ತೀನಿ ನೋಡಿ. ನೀವು ಇದೇ ಥರ ಮಸಾಲೆ ಕೂಡ ಮಾಡ್ಕೋಬೋದು. ನಾನಿದು ಗೋಲ್ಗೊಪ್ಪ ಮಾಡಿದ್ದೀನಿ ನೋಡಿ. ಈ ಥರ ಇದ್ರ ಒಳಗಡೆ ಹಾಕಿ ನೋಡಿ, ಇದೇ ಥರ ಒಂದು ನಾಲ್ಕು ನಾನು ತುಂಬಿ ನಿಮಗೆ ತೋರಿಸ್ತೀನಿ. ಟೇಸ್ಟ್ ಹೆಂಗಿದೆ ಅಂತ ನನ್ನ ಮಗ ಹೇಳ್ತಾನೀಗ. ನೋಡಿ, ಎಲ್ಲನೂ ನಾನು ಈ ಥರ ತುಂಬಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಬಟ್ಲಿಗೆ ಇವಾಗ ಪಾನಿನ ಹಾಕ್ತಾಯಿದ್ದೀನಿ. ನನ್ನ ಮಗ ಹೇಳ್ತಾನೆ ಇವಾಗ ನೀವು ಟೇಸ್ಟ್ ಮಾಡಿ ಯಾವ ಥರ ಇದೆ ಅಂತ. ಜಲ್ದಿ ಹೇಳ್ಬೇಕು ಟೇಸ್ಟ್ ಹೆಂಗಿದೆ ಅಂತ. ಹೆಂಗಾಗ್ಯಾವ?
ಚಂದಾಗ್ಯಾವ, ಚಂದಾಗ್ಯಾವ. ರೋಡ್ ಸೈಡ್ಕಿನ ಸೂಪರ್ ಆಗ್ಯಾವ. ಈ ಥರ ಮಾಡಿದ್ರೆ ರೋಡ್ ಸೈಡ್ ತಿನ್ನೋಕ್ಕಾಗಲ್ಲ. ರೋಡ್ ಸೈಡ್ ಯಾರು ತಿನ್ನಕ್ಕೆ ಹೋಗ್ಬೇಡಿ, ಇದನ್ನೇ ತಗೊಳ್ಳಿ, ಮನೆಯಲ್ಲೇ ಮಾಡ್ಕೊಳ್ಳಿ, ತಿನ್ನಿ, ಆರೋಗ್ಯಕ್ಕೂ ಒಳ್ಳೆಯದು. ತಿಂದು ಹೊಟ್ಟೆ ತುಂಬಿಸ್ಕೊಳ್ಳಿ. ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚೆನ್ನಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you. ನಾನು ಹೊಟ್ಟೆ ತುಂಬಿಲ್ಲ. ಪಾನಿಪುರಿ ಮಾತ್ರ ಸೂಪರ್.